ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನನ್ನ ಪೂಜೆಗೆ ಈ ಶ್ರಾವಣ ಮಾಸದಲ್ಲಿ ಯಾವ ರೀತಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊತೀನಿ ಅಂತ ಹೇಳಂದು ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಇದನ್ನು ನಾನು ಪ್ರತಿ ಸಲ ಮಾಡಿಕೊಂಡೇ ಇಟ್ಕೊಂಡಿರ್ತೀನಿ. ಆದರೆ ಇವನ್ನೆಲ್ಲನೂ ನಾನೀಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಬತ್ತಿ ಗಿತ್ತಿ ಎಲ್ಲ ಹಾಕೋದು ಮಾಡೋದು ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿನಿ. ಹಾಗೆ ಅವನ್ನೆಲ್ಲ ಜೋಡಿಸಿಟ್ಕೋಬೇಕಿತ್ತಲ್ಲ, ಹಾಗೆ ಒಂದು ವಿಡಿಯೋ ಮಾಡಿದ್ರೆ ಅಂತ ಹೇಳಂದು ವಿಡಿಯೋ ಮಾಡ್ತಿದ್ದೀನಿ. ಹಾಗೆ ನನಗೆ $100 ಆಗೋದಕ್ಕೆ ಇನ್ನೊಂದು ಸ್ವಲ್ಪನೇ ಸ್ವಲ್ಪ ಬೇಕು ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಅಂದು ಹೇಳಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಬರೀ ನಾನು ಫಸ್ಟ್ ಮೊಟ್ಟ ಮೊದಲನೇದಾಗಿ ನಾನು ಇಲ್ಲಿ ತೋರಿಸ್ತಾ ಇರೋದೇನೆಂದ್ರೆ ಟಿಶ್ಯೂ ಪೇಪರು. ನಾವು ಈ ಟಿಶ್ಯೂ ಪೇಪರ್ನ ನಾವು ದೇವ್ರ ಜಗಲಿನ ದೇವರು ಜಗಲಿ ಒರೆಸೋದಕ್ಕೆ, ಮತ್ತು ನಾವೀಗ ಬತ್ತಿ ಮುಟ್ಟಿರ್ತೀವಿ, ಎಣ್ಣೆದು ಕೈಯೆಲ್ಲ ಎಣ್ಣೆ ಆದಾಗ ಜಿಡ್ಡಾದಾಗ ನಾವು ಒರೆಸ್ಕೊಳೋದಕ್ಕೆ ನಾನು ಇದನ್ನು ಸಪ್ರೇಟಾಗಿ ದೇವ್ರಿಗಂತನ ನಾನು ಒಂದು ಬಾಕ್ಸ್ ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ. ಇವನ್ನ ನಾನೇನು ಮಾಡ್ತೀನಿ, ಕಟ್ ಮಾಡಿ ಇಟ್ಕೊತೀನಿ. ಅಂದರೆ ದೊಡ್ಡ ಇರ್ತಾವಲ್ಲ, ದೊಡ್ಡ ಇರೋದ್ರ ಪೂರ್ತಿ ನಾವೇನು ಒಂದು ಎಳಕ್ಕೆ ಹೋಗಿ ಪೂರ್ತಿಯಾಗಿ ಬಂದ್ಬಿಡ್ತಾವು, ದೊಡ್ಡ ದೊಡ್ಡಕ್ಕೂ ಬಂದ್ಬಿಡ್ತಾವು. ಹಾಗಾಗಿ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ಕಟ್ ಮಾಡಿ ಇಟ್ಕೊತೀನಿ. ಇಲ್ಲಿ ನೋಡ್ರಿ, ನಾನು ಒಂದಷ್ಟು ತೊಗೊತೀನಿ. ತಗೊಂಡು ಆ ಕಡೆ ಈ ಕಡೆ ಅಂದ್ರೆ ಯಾವ ಕಡೆ ನಾವು ಮಡ್ಚಿದ್ದಿರ್ತೈತಿ ಅಲ್ಲಿ ನಾವು ಕಟ್ ಮಾಡಿ ಇಟ್ಕೊತೀನಿ ನಾನು. ಇಲ್ಲಿ ನೋಡ್ರಿ, ಅದು ಒಂದೇ ಕಟ್ ಮಾಡೋಕೆ ಹೋದ್ರೆ ಅದು ಸರಿಯಾಗಂಗಿಲ್ಲ, ಯಾಕಂದ್ರೆ ತೆಳ್ಳಗಿರ್ತಾವಲ್ಲ. ಅದಕ್ಕೋಸ್ಕರ ನಾನು ಪೂರ್ತಿಯಾಗಿ ಒಂದು ನಾಲ್ಕೈದು ನಾಲ್ಕೈದು ಜೋಡ್ ಮಾಡಿಕೊಂಡು ಒಂದು ಸೈಡಿಗೆ ಜಾಯಿಂಟ್ ಆಗಿರ್ತೈತಲ್ಲ ಅಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪನೇ ಸ್ವಲ್ಪ ಕಟ್ ಆಯ್ತಾ ನೋಡ್ರಿ, ಇಷ್ಟು ಕಟ್ ಮಾಡಿದ್ರೆ ಸಾಕು. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ನಮ್ಗೆ ಪೀಸ್ ಪೀಸಾಗಿ ಚೌಕ್ ಚೌಕಾಗಿ ನಮ್ಗೆ ಸಣ್ಣ ಸಣ್ಣ ಪೀಸ್ಗಳಾಗಿ ಬರ್ತಾವು. ನಾವು ಒಂದು ಡಬ್ಬದಾಗ ನಾವು ಇದನ್ನ ಹಾಕಿಟ್ಕೊಂಡ್ವಿ ಅಂದ್ರೆ ನೋಡ್ರಿ, ಸಣ್ಣ ಸಣ್ಣ ಪೀಸು ಯಾವ ರೀತಿ ಬರ್ತಾವು, ಈ ರೀತಿ ನಮ್ಗೆ ಪೀಸ್ ಬರ್ತಾವು. ನಾವು ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಇವು ವೇಸ್ಟ್ ಆಗಂಗಿಲ್ಲ. ನಮ್ಗೆ ಎಷ್ಟು ಬೇಕು ಅಷ್ಟು ಬೇಕು. ಬೇಕಿದ್ರೆ ನಾವು ಒಂದು ಪೀಸ್ ಆಗಲಿಲ್ಲ ಅಂದರೆ ಇನ್ನೊಂದು ಪೀಸನ್ನು ನಾವು ತೊಗೋಬೋದು. ಹಾಗಾಗಿ ನಾನು ಇದೊಂದು ಟಿಶ್ಯೂ ಪೇಪರನ್ನು ನಾನು ಕಟ್ ಮಾಡಿ ಒಂದು ಬಾಕ್ಸ್ ಮಾಡಿ ಇಟ್ಕೊಂಡಿನಿ. ಅದರೊಳಗೆ ಇದು ಉಳಿದಿದ್ದೆಲ್ಲ ನಾನು ಏನು ಮಾಡ್ತೀನಿ, ಬೇರೆ ಕಡೆ ಎತ್ತಿಟ್ಕೊಂಡಿರ್ತೀನಿ. ಇವು ಖಾಲಿ ಆದಮೇಲೆ ಮತ್ತೆ ನಾನು ಕಟ್ ಮಾಡಿ ಅದೇ ಬಾಕ್ಸಿಗೆ ಹಾಕಿಟ್ಕೊತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಒಂದೊಂದು ಸಣ್ಣ ಸಣ್ಣ ಪೀಸಾಗಿ ನಮ್ಗೆ ಕೈಗೆ ಬರ್ತಾವೆ ಇವು. ಇವನ್ನ ನಾನು ಒಂದು ಡಬ್ಬದಾಗ ಹಾಕಿ ಇಟ್ಕೊತೀನಿ. ಇಲ್ಲಿ ನೋಡ್ರಿ, ಈ ಡಬ್ಬದಾಗ ನಾನು ಈಗಾಗಲೇ ಹಾಕಿ ಇಟ್ಕೊಂಡಿದ್ದೆ, ಅವು ಖಾಲಿ ಆಗಿದಾವೆ ನೋಡ್ರಿ. ಅದಕ್ಕೋಸ್ಕರ ನಾನು ಈ ರೀತಿ ಚೌಕ್ ಮಾಡಿ ಮತ್ತೆ ನಾನು ಅದಕ್ಕೆ ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ಇದು ಒಂದು ಯೂಸ್ಫುಲ್ ಟಿಪ್ಸ್ ಅಂತ ಅನ್ಕೊತೀನಿ. ಇವತ್ತು ಹೇಳಿರೋದೆಲ್ಲ ನಿಮ್ಗೆ ಯೂಸು ಆಗುವಂಥವು ಅದಾವು. ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇ ನೀವು ವಿಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಈಗ ಬತ್ತಿಗೆ ತೊಗೊತೀನಿ. ಬತ್ತಿನ ಈ ಉದ್ದನ್ ರೀಲ್ ಇರ್ತದೆ ನಮಗೆ. ಈ ಉದ್ದನ್ ರೀಲ್ ಇದ್ದಾಗ ನಾವೇನು ಒಂದೊಂದೇ ಕಿತ್ಕೊಂತ ಅವನ್ನ ಜೋಡಿಸ್ಕೊಂತ ಕುಂದ್ರೋದ್ರ ಬದಲಿ ನಾನೇನು ಮಾಡ್ತೀನಿ ಅಂದ್ರೆ ಪೂರ್ತಿಯಾಗಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಕಟ್ ಮಾಡ್ಕೊತೀನಿ. ಅವನು ನಮಗೆ ಎಷ್ಟು ಉದ್ದ ಬೇಕು ಅಷ್ಟು ಕಟ್ ಮಾಡ್ಕೊತೀನಿ. ಅಂದ್ರೆ ಒಂದು ಡಬ್ಬಿಯೊಳಗೆ ನಾವು ಎಣ್ಣೆ ಹಾಕಿಟ್ಟಿವಿ ಅಂದ್ರೆ ನಮಗೆ ಪಿರಿಕೆ ಅಂತ ಬರ್ತಾವೆ, ಮೇಲೆ ಪಿರಿಕೆಗೆ ಹಾಕ್ತೀವಲ್ಲ ನಾವು, ರೌಂಡಾಗಿ ಇರ್ತೈತಿ, ಮೇಲೆ ಒಂದು ಪಿರಿಕಿದ್ದಂಗೆ ಇರ್ತೈತಲ್ಲ, ಅದಕ್ಕೆ ನಾವು ಎಣ್ಣೆ ಹಾಕಿಟ್ರೆ ಹಾಕಕ್ಕೆ ಸರಿಯಾಗಂಗಿಲ್ಲ. ಹಾಗಾಗಿ ನೀವು ಒಣದಾದರೂ ಇಟ್ಕೋಬೋದು, ಇಲ್ಲ ಅಂದ್ರೆ ಎಣ್ಣೆ ಹಾಕಿಯಾದರೂ ಇಟ್ಕೋಬೋದು. ಎಣ್ಣೆ ಹಾಕಿ ಇಟ್ಕೊಂಡ್ರೆ ನಮಗೆ ಪಣತಿಗೆ ಹಾಕಕ್ಕೆ, ಆಮೇಲೆ ಹಿಂಗೆ ಮುಂದೆಗೆ ಹಚ್ಚಿ ನಾವೀಗ ಕಾಮಾಕ್ಷಿ ದೀಪ ಅಂತೀವಲ್ಲ, ಆ ರೀತಿ ಹಚ್ಚೋದಕ್ಕೆ ನಮ್ಗೆ ಏನೂ ತೊಂದರೆ ಆಗಂಗಿಲ್ಲ. ಎಣ್ಣೆದ ಬತ್ತಿ ತೊಗೋಬೋದು, ತೊಗೊಂಡು ಡೈರೆಕ್ಟಾಗಿ ಅದಕ್ಕೆ ಹಾಕಿ ನಾವು ಹಚ್ಚೋದ್ರಿಂದ ಅದೇ ನಮಗೆ ಅಷ್ಟು ತೊಂದರೆ ಅನ್ಸಂಗಿಲ್ಲ. ಆದರೆ ಪಿರ್ಕಿ ಅಂತ ಅಂತಾರಲ್ಲ, ಅದ್ರೊಳಗೆ ನಮಗೆ ಎಣ್ಣೆ ಹಾಕಿದ್ದನ್ನು ಇಳಿಸೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀವು ಬೇಕಿದ್ದರೆ ಎಣ್ಣೆನೂ ಇದ್ರೊಳಗೆ ಹಾಕಿ ನೀವು ಒಟ್ಟು ಇದು ಏನು ಮಾಡಬೇಕು, ಕಟ್ ಮಾಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಇವನ್ನ ಎರಡೂ ಜೋಡಿಸ್ಕೊಂಡು ನಾವು ಒಂದು ರೀತಿ ಬತ್ತಿ ನೋಡ್ರಿ, ಈ ರೀತಿ ನಾವು ಹೊಸ್ಕೊಂಡು ನಾವು ಇಟ್ಕೊಂಡ್ಬಿಟ್ರೆ, ಈ ರೀತಿ ಹೊಸ್ತು ನಾವು ಒಂದು ಡಬ್ಬದಾಗ ಹಾಕಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕಾವಾಗ ನಾವು ಎಣ್ಣೆನಾದರೂ ಹಾಕ್ಕೊಂಡು ಇಟ್ಕೋಬೋದು, ಇಲ್ಲ ಒಣದಾಗಿನೂ ನಾವು ಬೇಕಿದ್ದರೆ ಇಟ್ಕೋಬೋದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಅನುಕೂಲ ಮಾಡ್ಕೋಬೋದು. ನಾನೇನು ಮಾಡ್ತೀನಿ, ಇಲ್ಲೇ ಹಾಗೆ ಇಟ್ಕೊಂಡಿರ್ತೀನಿ. ಅದನ್ನು ನಮಗೆ ಬೇಕು ಅಂದಾಗ ನಾನು ಎಣ್ಣೆ ಹಾಕಿ ನಾನು ದೀಪ ಹಚ್ಕೊತೀನಿ. ಯಾಕಂದ್ರೆ ಅದು ಪಿರ್ಕಿದು ಐತಿ, ನನ್ನ ಹತ್ರ 2 ದೀಪ ಅದಾವು, ಅದಕ್ಕೂ ನಾನು ಹಾಕ್ತಿರ್ತೀನಲ್ಲ, ಪದೇ ಪದೇ ತೆಗೆದು ಹಾಕ್ತಿರ್ತೀನಲ್ಲ, ಹಾಗಾಗಿ ನಾನು ಒಣದನ್ನೇ ಈ ರೀತಿ ರೆಡಿ ಮಾಡಿ ಇಟ್ಕೊತೀನಿ. ಆವಾಗ ಕಟ್ ಮಾಡ್ಕೊತ ಕುಂದ್ರೋದ್ರ ಬದಲು ಈ ರೀತಿ ಕಟ್ ಮಾಡಿ ನಾವು ಬತ್ತಿನ ರೆಡಿ ಮಾಡಿ ಇಟ್ಕೊತೀನಿ ನಾನು. ಆಮೇಲೆ ನಾನು ಕಾಮಾಕ್ಷಿ ದೀಪಕ್ಕೆ ಏನು ಮಾಡ್ತೀನಿ, ಈ ಬತ್ತಿನ ನಾನು ಯೂಸ್ ಮಾಡೋಂಗಿಲ್ಲ. ಒಂದು ಸ್ವಲ್ಪ ನಾನು ಹತ್ತಿನ ತಂದು ಇಟ್ಕೊಂಡಿದ್ದೀನಿ, ಭಾಳ ದಿನ ಆಯ್ತು ಅಂತ ತಂದು ಇಟ್ಕೊಂಡಿನಿ. ಅದನ್ನು ನಾನು ಸ್ವಲ್ಪ ಬೀಜ ಅದಾವು, ಅದನ್ನೆಲ್ಲ ನಾನು ಬಿಡಿಸಿ ರೆಡಿ ಮಾಡಿ ಇಟ್ಕೊತೀನಿ. ಅದನ್ನು ನಾನು ಕಾಮಾಕ್ಷಿ ದೀಪಕ್ಕೆ ಹಚ್ತೀನಿ. ಅಂದ್ರೆ ಅದ್ರೊಳಗೆ ಬೀಜ ಅದಾವು. ನನಗೆ ಒಂದು ಈಗ ಪುರ್ಸೊತ್ತಿಲ್ಲ ಪೂರ್ತಿ ಒಂದು ವಾರ ಅಂತ ವಾರ ನಾನು ಅದು ಮನೆ ಕ್ಲೀನಿಂಗ್ ಮಾಡೋದು, ಅದನ್ನು ತೊಳೆಯೋದು, ಇದನ್ನು ತೊಳೆಯೋದು ಅಂತ ಅಂತೇಳಂದು ಆ ಗಡಿಬಿಡಿ ಒಳಗೆ ನಾನು ಆ ಬೀಜ ಬಿಡಿಸೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗಿಲ್ಲ. ನೋಡ್ರಿ, ಇದ್ರೊಳಗೆ ಬೀಜ ಅದಾವು. ಇವನ್ನೇನು ಮಾಡ್ತೀನಿ ನಾನು, ಸ್ವಲ್ಪ ಬೀಜ ಬಿಡಿಸ್ಕೊಂಡು ಸ್ವಲ್ಪ ಬತ್ತಿ ಮಾಡಿ ಇಟ್ಕೊತೀನಿ. ಯಾಕಂದ್ರೆ ಕಾಮಾಕ್ಷಿ ದೀಪಕ್ಕೆ ಅಷ್ಟು ಹಚ್ತೀನಲ್ಲ, ಹಂಗಾಗಿ ಅದಕ್ಕೇನು ಭಾಳ ಬೇಕಾಗಂಗಿಲ್ಲ. ಹಾಗಾಗಿ ನಾನು ಇವತ್ತು ಸೋಮವಾರ, ಇವತ್ತು ಹತ್ತಿನ ಬಿಡಿಸ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ ಈ ರೀತಿ ಇದ್ದಾಗ ನಾನು ಅದನ್ನು ಬಿಡಿಸಂಗಿಲ್ಲ. ಬುಧವಾರ ದಿನ ನಾನು ಇದನ್ನ ಬಿಡಿಸಿ ಒಂದು ಸ್ವಲ್ಪ ಬತ್ತಿ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಅದನ್ನು ನಾನು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಇಟ್ಕೊತೀನಿ. ಅಂದ್ರೆ ನಮ್ಗೆ ಕಾಮಾಕ್ಷಿ ದೀಪಕ್ಕೆ ಹಚ್ಚಾಕ ಇದಾಗತ್ತೆ. ಯಾಕಂದ್ರೆ ನಾನು ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆ ಹಚ್ತೀನಿ. ಇದಕ್ಕೆ ಯಾವುದಕ್ಕೆ ಕಾಮಾಕ್ಷಿ ದೀಪಕ್ಕೆ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪ ಹಚ್ತೀನಿ. ಅದು ಯಾವುದು ನಿಮಗೆ ಯಾವುದು ಅನುಕೂಲನೋ ಅದನ್ನು ನೀವು ಹಾಕಿ ಹಚ್ಕೋಬೋದು. ಇಷ್ಟಂತೂ ಈ ಬತ್ತಿದು ಮತ್ತು ಟಿಶ್ಯೂ ಪೇಪರಿಂದು ಆಯಿತು. ಈಗ ಅರ್ಶಿನ ಕುಂಕುಮಕ್ಕೆ ಬರೋಣ. ಇಲ್ಲಿ ನೋಡ್ರಿ, ಇದು ಅರ್ಶಿನ ಕುಂಕುಮ. ನಾನು ಇದನ್ನು ಅಕ್ಷತೆಕಾಳು, ಅರಿಶಿನ ಕುಂಕುಮ ಮತ್ತು ರಂಗೋಲಿ ಇದರಲ್ಲಿ ಇಷ್ಟಿಟ್ಟಿರ್ತೀನಿ. ಇದನ್ನು ನಾನು ದೇವರಿಗಷ್ಟೇ ನಾನು ಯೂಸ್ ಮಾಡೋದು, ಬೇರೆ ಯಾವುದಕ್ಕೂ ನಾನು ನಾವು ಹಚ್ಕೊಳೋದಕ್ಕಾಗಲಿ ಮತ್ತು ಹೊರಲಿಂದ ಬಂದವ್ರಿಗೆ ಹಚ್ಚೋದಕ್ಕಾಗಲಿ ನಾನು ಇದನ್ನು ತೊಗೊಳಂಗಿಲ್ಲ. ಇದನ್ನು ಯಾವುದಕ್ಕೂ ನಾನು ಮುಟ್ಟಕ್ಕೆ ಹೋಗಂಗಿಲ್ಲ. ಬರೀ ದೇವ್ರ ಫೋಟೋಗೆ ಮತ್ತು ದೇವರ ಪೂಜೆಗಷ್ಟೇ ನಾನು ಇದನ್ನ ಯೂಸ್ ಮಾಡ್ಕೊತೀನಿ. ಹಾಗೆ ಹೊರಗೂ ಒಂದು ಇದು ಐತಿ, ಏನದು ಬಾಗಿಲಿಗೆ ಹಚ್ಚೋದಕ್ಕೋಸ್ಕರ ಹೊರಗೆ ಒಂದು ಇಟ್ಟಿದ್ದೀನಿ ನಾನು, ಅದನ್ನ ತೊಗೊಂಬಂದಿಲ್ಲ. ಅದನ್ನು ನಾನು ಹೊರಗಷ್ಟೇ ಅದನ್ನ ರಂಗೋಲಿ ಬಾಗಿಲಿಗೆ ಹಚ್ಚಾಕ ರಂಗೋಲಿ ಅರ್ಶಿನ ಕುಂಕುಮ ಇಟ್ಕೊಂಡಿನಿ. ಇದು ಹೊರಗಿನಿಂದ ಬಂದಂಥ ಮುತ್ತೈದೆಯರಿಗೆ ಹಚ್ಚೋದಕ್ಕೋಸ್ಕರ ಇದನ್ನು ನಾನು ಇದರಲ್ಲಿ ಅರ್ಶಿನ ಕುಂಕುಮ ಹಾಕಿಟ್ಕೊಂಡಿರ್ತೀನಿ. ಇದು ಒಂದು ನೆನಪು ಹಾರೈತೆ ನನಗೆ, ತೊಳೆದು ಬೇರೆ ಅರ್ಶಿನ ಕುಂಕುಮ ಹಾಕಿಡ್ಬೇಕು ಇದಕ್ಕೆ. ಆದ್ರೆ ಯಾವುದಾದ್ರೂ ಒಂದು ನೆನಪು ಹಾರಿ ಬಿಡ್ತೈತೆ ಕೆಲಸ ಗಡಿಬಿಡಿ ಒಳಗೆ. ಇದನ್ನೊಂದು ತೊಳೆದು ನಾನು ಅರ್ಶಿನ ಕುಂಕುಮ ಹಾಕಿ ಅದಕ್ಕೆ ಇಡಬೇಕು. ಇದಕ್ಕೆ ಅರಿಶಿನ ಕುಂಕುಮ ಮತ್ತು ಈ ಬತ್ತಿ ಹಾಕಿಟ್ಟಿರ್ತೇನೆ ನಾನು. ಇದು ಯಾವುದಕ್ಕಂದರೆ ನಾನು ಗ್ಯಾಸ್ ತೊಳೆದು ಪೂಜೆ ಮಾಡ್ತೀನಲ್ಲ ರಾತ್ರಿ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ತೊಳೆದಿರ್ತೀನಲ್ಲ, ಇಲ್ಲಿ ನೋಡ್ರಿ ವಿಭೂತಿ ಅರಿಶಿನ ಕುಂಕುಮ ಇದರಲ್ಲಿ ಹಾಕಿಟ್ಕೊಂಡಿರ್ತೀನಿ ನಾನು. ಅದು ಅರಿಶಿನ ಕುಂಕುಮ 4 ಬಟ್ಲಿದ್ದಿದ್ದು ಅರಿಶಿನ ಕುಂಕುಮ ದೇವ್ರಿಗೆ ಹಚ್ಚೋದಕ್ಕೆ. ಇದು ಅರಿಶಿನ ಕುಂಕುಮ ಮತ್ತು ಈ ಬತ್ತಿ ಹಚ್ಚಿ ಹಾಕೊಂಡು ಇಟ್ಕೊಂಡಿರ್ತೀನಿ. ಇದು ಗ್ಯಾಸಿಗೆ ಪೂಜೆ ಮಾಡೋಬೇಕಾದ್ರೆ ಅಷ್ಟು ಯೂಸ್ ಮಾಡ್ತೀನಿ. ಅದನ್ನು ಬೇರೆ ತೊಗೊಳಕ್ಕೆ ನಂಗೆ ಮನಸ್ಸು ಆಗಲ್ಲ ದೇವ್ರ ಹತ್ತಿರೋದು, ಹಾಗಾಗಿ ಇದನ್ನೊಂದು ಸಪ್ರೇಟಾಗಿ ಇಟ್ಕೊಂಡಿನಿ. ಹಾಗೆ ಹೊರಗಿನಿಂದ ಬಂದಂಥ ಮುತ್ತೈದೆಯರಿಗೆ ಬೇರೆ ಇಟ್ಕೊಂಡಿನಿ, ಬಾಗಿಲಿಗೆ ಹಚ್ಚೋದಕ್ಕೋಸ್ಕರ ನಾನು ಬೇರೆನ ಇಟ್ಕೊಂಡಿನಿ. ಈಗ ಇಲ್ಲಿ ತುಪ್ಪದ ಬತ್ತಿಗೆ ಬಂದೆ ನಾನು. ತುಪ್ಪದ ಬತ್ತಿನ ನಾವು ಈಗ ನಿಮ್ಗೆ ಈ ಚಾಕ್ಲೇಟ್ ಮೋಡ್ಸ್ ಅಂತ ಬರ್ತಾವಲ್ಲ, ಚಾಕ್ಲೇಟ್ ಮೋಡ್ಸ್ ಅದನ್ನ ತೊಗೊಂಡು ನೀವು ತುಪ್ಪದ ಬತ್ತಿನಾದ್ರೂ ಮಾಡ್ಕೋಬೋದು. ಇಲ್ಲಿ ನೋಡ್ರಿ ನಾನೇನು ಮಾಡೀನಿ ಅಂದ್ರೆ ಇಲ್ಲಿ ಜ್ಯೂಸ್ ಬಾಟ್ಲ್ ಬರ್ತಾವಲ್ಲ, ಸಣ್ಣ ಸಣ್ಣ ಜ್ಯೂಸ್ ಬಾಟ್ಲ್ ಇರ್ತಾವಲ್ಲ, ಅದ್ರಾಗ ಒಂದು 3-4 ನಾನು ಚಾಕುನ ಬಿಸಿ ಮಾಡಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಇಲ್ಲಿ ನೋಡ್ರಿ ತುಪ್ಪನ ಒಂದು ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಒಂದು ನಾಲ್ಕು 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 ಅಂದರೆ ಒಂದು 4 ಇಟ್ಕೊಂಡ್ವಿ ಅಂದ್ರೆ ನಾವು ಅದರಿಂದ ಬೇಕಾದಷ್ಟು ನಾವು ಮಾಡ್ಕೋಬೋದು. ಒಂದು 2-3 ನಾನು ಚೆಲ್ಲಿದ್ದೀನಿ, ಇದನ್ನ ಹೊಸದಾಗಿ ಮಾಡ್ಕೊಂಡು ನಾನು ಇನ್ನೊಂದೆರಡು ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡ್ರಿ ನಿಮ್ಗೆ ಜಾಸ್ತಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡಿ ಇಟ್ಕೋಬೋದು, ಇಲ್ಲ ಅಂದ್ರೆ ಕಡಿಮೆ ಸ್ವಲ್ಪ ಸ್ವಲ್ಪನೇ ಒಂದೊಂದ್ರಾಗ ಹಾಕಿ ನೀವು ಮಾಡಿಟ್ಕೋಬೋದು. 2 ಸರ್ತಿ ಮಾಡಿದರೆ ಒಂದು 8 ಬತ್ತಿ ನಮಗೆ ಇಲ್ಲೇ ಸಿಗ್ತಾವೆ. ಬತ್ತಿನ ತುಪ್ಪನ ಕರಗಿಸಿ ಬತ್ತಿ ಮೇಲೆ ಹಾಕಿಬಿಟ್ರೆ ಅದು ರೌಂಡಾಗಿ ಕೆಳಗೆ ರೌಂಡಾಗಿ ಬಟ್ಲಿದ್ದಂಗೆ ಇರ್ತೈತಲ್ಲ, ಅದರಲ್ಲೇ ತುಪ್ಪ ಕುಂದಿರ್ತೈತಿ. ಹಾಗಾಗಿ ಇದು ಗಟ್ಟಿಯಾಗಿ ಇಲ್ಲಿ ತುಪ್ಪ ನಿಂತ್ಕೊಂಡ್ಬಿಡ್ತೈತಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ತುಪ್ಪದ ಬತ್ತಿನ ರೆಡಿ ಮಾಡ್ಕೊಳೋದಕ್ಕೆ ಇದೊಂದು ಐಡಿಯಾ ನಾನು ಮಾಡಿದ್ದೀನಿ. ನಿಮಗೆ ಈ ಐಡಿಯಾ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ದಯವಿಟ್ಟು ದಯವಿಟ್ಟು ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇವಷ್ಟು ನಾನು ಹೇಳ್ತಿರೋದೆಲ್ಲ ಯೂಸ್ಫುಲ್ಲು ಟಿಪ್ಸ್ ಅಂತ ಅಂದು ನಾನು ಅಂದ್ಕೊಂಡಿದ್ದೀನಿ. ಈ ರೀತಿ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡಿರಿ. ನಿಮಗೆ ಬೇರೆ ಕಡೆ ಎಲ್ಲೂ ತುಪ್ಪ ಹೋಗಂಗಿಲ್ಲ, ಅದು ರೌಂಡಾಗಿ ಕೆಳಗೆ ಬಟ್ಲಿದ್ದಂಗೆ ಇರ್ತದಲ್ಲ, ಆ ಬಟ್ಲಲ್ಲಿ ತುಪ್ಪ ಕುಂದಿರ್ತೈತಿ, ಬತ್ತಿ ಪೂರ್ತಿಯಾಗಿ ತುಪ್ಪನ ಹೀರ್ಕೊತೈತಿ. ಈಗ ನಮ್ಮ ತುಪ್ಪದ ಬತ್ತಿ ರೆಡಿಯಾಗಿದ್ದಾವು. ನೀವು ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿರಿ. ಈಗ ನಾವು ಒಂದೊಂದು ಸಿಂಗಲ್ ಸಿಂಗಲ್ ತೊಗೊಳ್ಬೇಕಂದ್ರೂ ನಾನು ನೋಡಿದೆ, ಎಲ್ಲ ಇದರಲ್ಲಿ ಸರ್ಚ್ ಮಾಡಿ ನೋಡಿದೆ, ಜಾಸ್ತಿನೇ ಅದಾವ ರೇಟು. ಈಗ ನೋಡಿರಿ ಇಂಥ ಬಾಕ್ಸ್ಗಳನ್ನು ನಾನು ಚೆಲ್ಲಕ್ಕೆ ಹೋಗಂಗಿಲ್ಲ, ಈ ರೀತಿ ಯೂಸ್ ಆಗ್ತಾವ ಅಂತೇಳಂದು ಹಂಗೆ ಇಟ್ಕೊಂಡಿರ್ತೀನಿ. ಅದನ್ನು ತುಪ್ಪದ ಬತ್ತಿಗೋಸ್ಕರನೇ ನಾನು ಇಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡ್ರಿ ಈಗ ನಾನು ಈ ಧೂಪಕ್ಕೆ ಬಂದೆ. ಈಗ ಧೂಪ ಅಂತ ಅಂದ್ರೆ ನಾವು ಇದನ್ನ ದಿನಾಲು ಯೂಸ್ ಮಾಡೋದಕ್ಕೆ, ದಿನ ಸಾಯಂಕಾಲ ಅಥವಾ ನಾನು ಬೆಳಗ್ಗೆ ಇದನ್ನ ಪೂಜೆ ಮಾಡಿದ ಮೇಲೆ ಹಚ್ಕೊತೀನಿ. ಆಮೇಲೆ ಇನ್ನೂ ಒಂದು ಈ ಕಪ್ಸ್ ಬರ್ತಾವಲ್ಲ, ಅದನ್ನು ಸಹಿತ ನಾನು ತಂದಿಟ್ಕೊಂಡಿನಿ ನೋಡ್ರಿ. ಧೂಪದ ಕಪ್ಪು ಬರ್ತಾವಲ್ಲ, ಇವನ್ನು ಇಟ್ಕೊಂಡಿನಿ.
ಇವು ಭಾಳನೇ ಹೊಗೆ ಬರ್ತಾವೆ. ಹಾಗಾಗಿ ಯಾವಾಗಾದರೂ ಒಂದೊಂದು ಸರ್ತಿ ನಾನು ಇದನ್ನ ಹಚ್ತೀನಿ. ಪ್ರತಿದಿನ ಅಂತೂ ಇವನ್ನ ನಾನು ಯೂಸ್ ಮಾಡೋಂಗಿಲ್ಲ. ಯಾವಾಗಾದರೂ ಒಂದೊಂದು ಸರ್ತಿ ಹಚ್ಚೋದಕ್ಕೆ ನಾನು ಇವನ್ನ ಇಟ್ಕೊಂಡಿರ್ತೀನಿ. ಇದು ಎರಡು ಬಾಕ್ಸ್ ಇತ್ತು, ಅಂದರೆ ಎರಡು ಥರದ್ದು ತಂದು ಇಟ್ಕೊಂಡಿದ್ದೆ ನಾನು. ಅದು ನೋಡ್ಬೇಕಂತೇಳಂದು ಏನಿಲ್ಲ, ಎರಡು ಒಂದೇ ಸೇಮ್ ಅನಿಸ್ತಿದ್ವು ನನಗೆ. ಅದರೊಳಗೆ ಏನು ಬೇರೆ ಬೇರೆ ಅಂತ ಏನೂ ಅನಿಸ್ಲಿಲ್ಲ. ಹಾಗಾಗಿ ಒಂದು ಖಾಲಿಯಾಗಿತ್ತು, ಎರಡೂ ಒಂದರಲ್ಲಿ ಹಾಕಿ ಇಟ್ಕೊಂಡಿನಿ ನಾನು. ಈಗ ಇಷ್ಟಂತೂ ಆಯಿತು. ನಾವೇನು ಮಾಡ್ತೀನಿ, ಈಗ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ನೀವು ಲೋಬಾನನ್ನು ಯೂಸ್ ಮಾಡ್ಕೋರಿ. ಅಂದ್ರೆ ಒಂದು ಸ್ವಲ್ಪ ಬತ್ತಿ ಚಿಪ್ಪನ್ನು ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಚಿಪ್ಪನ್ನು ಕಾಯಿಸ್ಕೊಂಡು ಒಂದು ಸ್ವಲ್ಪ ಲೋಬಾನನ ಹಾಕೋದಕ್ಕೆ ಪ್ರಯತ್ನ ಮಾಡಿರಿ ಅಂತ ಅಂದು ಹೇಳ್ತೀನಿ. ಇಲ್ಲಿ ನೋಡ್ರಿ, ಇದು ಕರ್ಪೂರ ಡಬ್ಬಿ. ಈ ಕರ್ಪೂರಕ್ಕೆ ಒಂದು 4 ಲವಂಗ ಹಾಕಿ ಇಟ್ಟರೆ ಕರ್ಪೂರ ಕರಗಂಗಿಲ್ಲ ಅಂತ ಹೇಳಂದು ನಾನು ನೋಡಿದ್ದೆ. ಹಾಗಾಗಿ ನಾನು ಸ್ವಲ್ಪ ಒಂದು 4 ಕರ್ಪೂರನ ಹಾಕಿ ನಾನು ರೆಡಿ ಮಾಡಿಕೊಂಡಿನಿ. ಇದು ಲೋಬಾನನ ನಮ್ಮ ಅಪ್ಪಾಜಿಯವರು ದೇವಸ್ಥಾನದೊಳಗೆ ಲೋಬಾನ ಹಾಕಕ್ಕೆ ಬರ್ತೈತಿ ಅಂತೇಳಂದು ಅದೇನೋ ಗಿಡಮೂಲಿಕೆಗಳಂತಂದು ಆಮೇಲೆ ಒಂದು 2-3 ಥರ ಕೌಡ್ ಲೋಬಾನ, ಆಮೇಲೆ ಇನ್ನೊಂದೆರಡು ಯಾವುದೋ ಲೋಬಾನ ತಂದು ಅವನ್ನೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನೇ ಒಂದು ಸ್ವಲ್ಪ ನಾನು ತಂದು ಇಟ್ಕೊಂಡಿರ್ತೀನಿ. ಇದನ್ನು ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ಹಾಕೋದಕ್ಕೆ ಯೂಸ್ ಮಾಡ್ತೀನಿ. ನಿಮಗೆ ಇದೇ ಬೇಕಂತಲ್ಲ, ಅಂಗಡಿ ಒಳಗೆ ಲೋಬಾನ ಸಿಗ್ತೈತಿ. ಆ ಲೋಬಾನ ನೀವು ಕುಟ್ಟಿ ಇಟ್ಕೊಂಡು ಲೋಬಾನನ ಹಾಕ್ರಿ ಅಂತ ಹೇಳಂದು ನಾನು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ನಕಾರಾತ್ಮಕ ಶಕ್ತಿ ಅಥವಾ ನಮಗೆ ಈ ನೆಗೆಟಿವ್ ಎನರ್ಜಿ ಏನೈತಿ ಮನ್ಯಾಗ, ಅದನ್ನು ಲೋಬಾನ ಹಾಕೋದ್ರಿಂದ ಅದು ಹೋಗುತ್ತೆ ಅಂತ ಅನ್ನೋದಾದ್ರೆ ನಾವು ಇದನ್ನು ಪ್ರತಿದಿನ ಮಾಡೋಕ್ಕಾಗದೇ ಇದ್ದರೂ ಅಮಾವಾಸ್ಯೆ ಹುಣ್ಣಿಮೆನ ತಪ್ಪದೆ ಮಾಡಿರಿ ಅಂತ ಅಂದಿಲ್ಲಿ ನಿಮಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನಾನಿಲ್ಲೊಂದು ನಿಮ್ಗೆ ಬುಕ್ಕನ್ನು ತೋರಿಸ್ತಿದ್ದೀನಿ. ಈ ಬುಕ್ಕ ನಿತ್ಯ ಪ್ರಾರ್ಥನಾ ಸ್ತೋತ್ರಗಳು ಅಂತೇಳಂದು ಈ ಬುಕ್ ಪುಸ್ತಕ ಇರೋದು. ಇದರಲ್ಲಿ ನಿಮ್ಗೆ ಎಲ್ಲ ಅಷ್ಟೋತ್ತರ ಶತನಾಮಾವಳಿಗಳು ಸಿಗ್ತಾವು. ಇದರೊಳಗೆ ನಮ್ಗೆ ದುರ್ಗಾ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟೋತ್ತರ, ಹಾಗೆ ಸೂರ್ಯ ಅಷ್ಟೋತ್ತರ, ರಾಘವೇಂದ್ರ ಅಷ್ಟೋತ್ತರ, ಎಲ್ಲ ರೀತಿಯ ಅಷ್ಟೋತ್ತರಗಳು ನಿಮ್ಗೆ ಈ ಬುಕ್ಕಲ್ಲಿ, ಇದೊಂದು ಬುಕ್ಕದಲ್ಲಿ ಸಿಗ್ತಾವು. ನಾನು ಈಗ ಈ ಬುಕ್ ಸಿಗ್ತೈತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಪರಿಚಯದೊಬ್ಬರು ನನಗೆ ಬುಕ್ ಬೇಕು ಅಂತ ಅಂದಕ್ಕೆ ನಮ್ಮ ಮನೇಲಿ ಈ ಬುಕ್ ಇರೋದನ್ನು ನೋಡಿ ಅವ್ರು ಕೇಳಿದ್ದಕ್ಕೆ ನಾನು ಇದನ್ನು ಬುಕ್ ಸ್ಟಾಲಲ್ಲಿ ಹೋಗಿ ನಾನು ಕೇಳಿ ತೊಗೊಂಡು ಬಂದೆ. ಆದರೆ ಅವರು ಬೇರೆದು ಕೊಟ್ಟಿದ್ದರು. ಆದರೆ ನನಗೆ ಇದೇ ಬುಕ್ ಬೇಕು ಅಂತ ಹೇಳಂದು ಅದರೊಳಗೆ ಎಲ್ಲ ಅಷ್ಟೋತ್ತರ ಇರೋದನ್ನು ನೋಡಿ ನಾನು ನೋಡ್ಬೇಕು. ಅದರೊಳಗೆ ಬುಕ್ಕ ತೆಗೆದು ಅಷ್ಟೋತ್ತರ ಅಂತ ಹೇಳಿ ಎಲ್ಲ ಅಷ್ಟೋತ್ತರಗಳು ಅದರೊಳಗಿದ್ರೆ ನೀವು ಅದನ್ನ ತೊಗೊಂಡು ಬಂದು ಮನೆಗೆ ಇಟ್ಕೊಂಡ್ರೆ ನಿಮಗೆಲ್ಲ ಅಷ್ಟೋತ್ತರಗಳು ಅದರೊಳಗೆ ಸಿಗ್ತಾವು. ನಿತ್ಯ ಪ್ರಾರ್ಥನಾ ಅಷ್ಟೋತ್ತರಗಳು ಅಂತೇಳಂದು ಇದು ಬುಕ್ಕ ಹಿಂಗಾಗೈತಪ್ಪ, ಹೆಂಗೆ ಇಟ್ಕೊಂಡಾರ ಅಂತ ಅಂದು ದಯವಿಟ್ಟು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಭಾಳನೇ ಭಾಳ ವರ್ಷದ ಬುಕ್ಕು. ನಾನು ಇದನ್ನ ಬುಕ್ಕ ಯಾವಾಗ ತೊಗೊಂಡಿನಿ ಅಂತ ಹೇಳಂದು ನನಗೆ ನೆನಪಿಲ್ಲ. ಅದಕ್ಕೋಸ್ಕರ ಈ ಬುಕ್ಕ ಇಷ್ಟು ಇದಾಗೈತಿ, ಎಣ್ಣೆ ಎಲ್ಲ ಹತ್ತಿ ಮಾಡಿ ಒಂದು ಸ್ವಲ್ಪ ಹೊಲಸಾಗೈತಿ. ದಯವಿಟ್ಟು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಬುಕ್ಕನ್ನು ಒಂದು ತಂದು ಇಟ್ಕೊಂಡ್ರೆ ನೀವು ನಿಮಗೆ ಭಾಳನ ಯೂಸ್ ಆಗುತ್ತೆ ಅಂತ ಹೇಳಂದು ನಾನಿಲ್ಲಿ ಹೇಳ್ತೀನಿ. ಹಾಗೆ ನಿಮಗಿಲ್ಲಿ ಶ್ರಾವಣ ಮಾಸದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಏನು ಅಂತ ಅಂದ್ರೆ ಈ ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಏನೈತಿ, ಇದನ್ನು ರಾಹು ಕಾಲದಲ್ಲಿ ನಾವು ಹೇಳ್ತಾ ಬಂದ್ರೆ ನಮಗೆ ನಮ್ಮ ಮನಸ್ಸಿನಲ್ಲಿ ಏನು ಅನ್ಕೊಂಡಿರ್ತೀವೋ ಅದು ಈಡೇರ್ತೈತಿ ಅಂತ ಹೇಳಂದು ನನ್ನ ಅನಿಸಿಕೆ. ಅಂದ್ರೆ ಅದಕ್ಕೋಸ್ಕರ ನೀವು ಈಗ ದುರ್ಗಾ ಅಷ್ಟೋತ್ತರ ಅಂತ ಹೊಡೆದ್ಬಿಟ್ರೆ ನೀವು ಎಲ್ಲಿದ್ರೂ, ನೀವು ಮನೆಯಲ್ಲಾರು ಇದ್ರಿ, ಹೊರಗಾದರೂ ಹೋಗ್ತಾ ಇರ್ರಿ, ಎಲ್ಲಾದರೂ ಟ್ರಾವೆಲಿಂಗ್ ಮಾಡ್ತಾ ಇದ್ದರೂ ನೀವು ಫೋನಲ್ಲಿ ಅಷ್ಟೋತ್ತರ ದುರ್ಗಾ ಅಷ್ಟೋತ್ತರ ಅಂತ ಅಂತ ಹೇಳಂದು ನೀವು ಕ್ಲಿಕ್ ಮಾಡಿದ್ರೆ ಅದೆಲ್ಲ ಎಲ್ಲ ಕಡೆಯೂ ಸಿಗ್ತೈತಿ. ಇಲ್ಲ ನಾವು ಬುಕ್ನಲ್ಲೇ ಹೇಳ್ಕೊತೀವಿ ಅನ್ನೋದಾದ್ರೆ ಇದೊಂದು ಏನು ಸಣ್ಣ ಬುಕ್ ಇರ್ತೈತಿ, ನೀವು ಅದನ್ನ ಇಟ್ಕೋಬೋದು. ಮನೆಯಲ್ಲಂತೂ ಪ್ರತಿದಿನ ನೀವು ರಾಹು ಕಾಲದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೈತೋ ಅದನ್ನ ಹೇಳ್ಕೊಂಡು ಈ ಸ್ತೋತ್ರವನ್ನು ನೀವು ಹೇಳ್ಕೊತ ಬಂದ್ರೆ ನಿಮ್ಮ ಮನಸ್ಸಿನ ಬಯಕೆಗಳು ಈಡೇರ್ತಾವು ಅಂತ ಹೇಳಂದು ನಾನಿಲ್ಲಿ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಅಂದ್ರೆ ದುರ್ಗಾದೇವಿ ಆದಷ್ಟು ಬೇಗ ನಮಗೆ ಒಲಿತಾಳ ಅಂತ ಹೇಳಂದು ಒಂದು ಪ್ರತೀತಿ. ಅದಕ್ಕೋಸ್ಕರ ಇದನ್ನು ತಪ್ಪದೇ ನೀವು ಈ ಶ್ರಾವಣ ಮಾಸದಲ್ಲೇ ಅಂತಲ್ಲ, ಪ್ರತಿನಿತ್ಯ ನೀವು ಪ್ರತಿ ದಿನಾನೂ ನೀವು ಇದನ್ನ ಮಾಡ್ತಾ ಬಂದರೆ ಇನ್ನೂ ಒಳ್ಳೆಯದು. ರಾಹುಕಾಲದಲ್ಲೇ ಮಾಡಿದ್ರೆ, ಈ ಶ್ರಾವಣ ಮಾಸ ಏನೈತಿ ರಾಹುಕಾಲದಲ್ಲೇ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ನೀವು ಪ್ರತಿದಿನ ಒಟ್ಟು ಇದನ್ನ ಹೇಳ್ಕೊತ ಬಂದ್ರೆ ನಿಮಗೆ ಭಾಳನೇ ಭಾಳ ಒಳ್ಳೇದಾಗುತ್ತೆ ಅಂತೇಳಂತ ನಾನು ಹೇಳ್ತೀನಿ. ನಾನಂತೂ ಪ್ರತಿದಿನ ಈ ದುರ್ಗಾಷ್ಟೋತ್ತರ ನಾನು ಹೇಳ್ತಾ ಬರ್ತಿದ್ದೀನಿ. ಅದಕ್ಕೋಸ್ಕರ ನೀವು ಇದನ್ನು ಪಾಲನೆ ಮಾಡ್ತೀರಿ ಅಂತ ಹೇಳಂದು ಅಂದ್ಕೊಂಡಿದ್ದೀನಿ. ನೀವು ಈ ಎಲ್ಲ ವಿಡಿಯೋದಲ್ಲಿ ನಾನು ಇವತ್ತು ಹೇಳಿರೋಂಥ ವಿಡಿಯೋದಲ್ಲಿ ಎಲ್ಲ ನಿಮಗೆ ಇವು ಉಪಯುಕ್ತವಾದ ಮಾಹಿತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸ್ವಲ್ಪನೋದ್ರೂ ಸ್ವಲ್ಪ ನಿಮಗೆ ಇದರಿಂದ ಯೂಸ್ ಆಗೈತಿ, ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟಿದ್ದಾರಾ ಅಂತ ಅನ್ನೋದಾದ್ರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೀವು ಎಷ್ಟು ಕಮೆಂಟ್ ಮಾಡ್ತೀರಿ, ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನಮಗೆ ಪ್ರೋತ್ಸಾಹ ಸಿಗ್ತೈತಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡೋದಕ್ಕೆ. ಆಮೇಲೆ ನಂದು 100 ಡಾಲರ್ ಆಗೋದಕ್ಕೋಸ್ಕರ ಇನ್ನೂ ಸ್ವಲ್ಪನೇ ಸ್ವಲ್ಪ ಐತಿ. ಪೂರ್ತಿಯಾಗಿ ದಯವಿಟ್ಟು ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಅಂದ್ರೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ವಿಡಿಯೋ ನೋಡಿ ನನಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿದ್ರೆ ಆದಷ್ಟು ಬೇಗ ನನ್ನ 100 ಡಾಲರ್ ಕಂಪ್ಲೀಟ್ ಆಗುತ್ತೆ. 1.5 ವರ್ಷ ಆಯಿತು ಫ್ರೆಂಡ್ಸ್ ನಾನು ಕಷ್ಟಪಡ್ತಾ ಇದ್ದು, ವಿಡಿಯೋ ಹಾಕ್ತಾ ಇದ್ದು. ದಯವಿಟ್ಟು ದಯವಿಟ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹವನ್ನು ನನಗೆ ಕೊಡ್ರಿ. 100 ಡಾಲರ್ನ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಅಂತ ಹೇಳಂದು ಇಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. Bye friends, bye.